ಮಾನ್ಯ ಕರ್ನಾಟಕ ಪ್ರಾಥಮಿಕ ಬಕ್ಕ ಪ್ರೌಢ ಶಿಕ್ಷಣ ಸಚಿವರಾಯನ ಮಾನ್ಯ ಬಂಗಾರ ಪೇರ್ಲ ಎಡೆ ಬರೊಂದುಲ್ಲೇರು ಅರೆನ್ ಮಾತಾ ಯಾನೆ.
ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮನ್ನ ನಮ್ಮ ಊರಿನ ಪ್ರೀತಿಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ನಿತಿ ಶ್ರೀಯುತ ವಿವೇಕಾನಂದ ಸನಿಲ್ರವರು ವೇದಿಕೆಗೆ ಬಂದು ಇವರನ್ನ ಪ್ರೀತಿಪೂರ್ವಕವಾಗಿ ಆದರಪೂರ್ವಕವಾಗಿ ಹೂವನ್ನ ನೀಡಿ ಶಾಲನ್ನ ಹಾಕಿ ನೆನಪಿನ ಕಾಣಿಕೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಿಮ್ಮ ಆಗಮನದಿಂದ ನಮ್ಮ ಈ ಒಂದು ಶಾಲಾ ವಠಾರ ಪಾವನವಾಗಿದೆ. ಯಾಕಂದ್ರೆ ಐವತ್ತು ವರ್ಷಗಳ ನಂತರ ಈ ಒಂದು ಸಂಭ್ರಮದಲ್ಲಿ ನಮ್ಮ ಹೆಮ್ಮೆಯ ಬಡವರ ಬಂಧು ಬಂಗಾರಪ್ಪರವರ ಮಗ, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪರವರ ಮಗ, ನಲ್ಮೆಯ ಪ್ರೀತಿಯ ನೆಚ್ಚಿನ ಶ್ರೀಯುತ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪರವರು ಆಗಮಿಸಿದ್ದಾರೆ. ಮತ್ತೊಮ್ಮೆ ತಮ್ಮನ್ನು ಆತ್ಮೀಯವಾಗಿ ಆದರಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಸುವರ್ಣ ಮಹೋತ್ಸವ ಐವತ್ತು ವರ್ಷಗಳ ಈ ಸಂಭ್ರಮಾಚರಣೆಯ ಓರ್ವ ನಿರ್ದೇಶಕ ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿ ಹಾಗೂ ಈ ಒಂದು ಕಾರ್ಯಕ್ರಮದ ಸಾರಥ್ಯವನ್ನ ವಹಿಸಿಕೊಂಡಿರುವಂತಹ ನಮ್ಮ ಪ್ರೀತಿಯ, ನಮ್ಮ ಊರಿನ ಹೆಮ್ಮೆಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಫರೀದ್ ನಿಮ್ಮನ್ನ ಆತ್ಮೀಯವಾಗಿ ಆದರಪೂರ್ವಕವಾಗಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಐದು ಬಾರಿ ಈ ಒಂದು ಆಶೀರ್ಣ ನಮ್ಮ ಪ್ರೀತಿಯ ನಿತೇಶ್ ಹೊಸಗದ್ದೆಯವರು ವೇದಿಕೆಗೆ ಬಂದು ಅವರಿಗೆ ಹೂವನ್ನ ನೀಡಿ ಶಾಲನ್ನ ಹಾಕಿ ನೆನಪಿನ ಕಾಣಿಕೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಎಚ್ ಆರ್ ಈಶ್ವರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಂಗಳೂರು ದಕ್ಷಿಣ ವಲಯ, ತಮ್ಮನ್ನ ಆತ್ಮೀಯವಾಗಿ ಆದರಪೂರ್ವಕವಾಗಿ ಸ್ವಾಗತಿಸೋದಕ್ಕೆ ಶ್ರೀಯುತ ಸುಲೇಮಾನ್ ಅವರು ವೇದಿಕೆಗೆ ಬಂದು ಇವರಿಗೆ ಹೂವನ್ನ ನೀಡಿ ಶಾಲನ್ನ ಹಾಕಿ ನೆನಪಿನ ಕಾಣಿಕೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಆದರಪೂರ್ವಕವಾಗಿ ಇವರನ್ನ ಸ್ವಾಗತಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸುಲೇಮಾನ್ ಅವರಲ್ಲಿ. ಸರಸ್ವತಿ ಶಾರದೆಯನ್ನ ಬಿಂಬಿಸುವಂತಹ ದೀಪವನ್ನ ಅರಳಿಸುವ ಮುಖೇನ ಇದೀಗ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪ ಸಚಿವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿಕೊಂಡು ಈ ಒಂದು ದೀಪವನ್ನು ಅರಳಿಸುವ ಮುಖೇನ ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಇದಕ್ಕೆ ಕೈ ಜೋಡಿಸಬೇಕು ಅಂತ ತಮ್ಮಲ್ಲಿ ಆತ್ಮೀಯವಾಗಿ ಆದರಪೂರ್ವಕವಾಗಿ ಸ್ವಾಗತಿಸುತ್ತಾ ಕೇಳಿಕೊಳ್ಳುತ್ತಾ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪರವರು, ಸಚಿವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ, ತಮ್ಮ ದಿವ್ಯ ಹಸ್ತದಿಂದ ವೇದಿಕೆಯಲ್ಲಿರುವಂತಹ ಗಣ್ಯರೊಟ್ಟಿಗೆ ಸೇರಿಕೊಂಡು ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಫರೀದ್ ಅವರು ದಿವ್ಯ ಹಸ್ತದೊಂದಿಗೆ ಈ ಒಂದು ದೀಪವನ್ನ ಬೆಳಗಿಸುವ ಮುಖೇನ ಹಿರಿಯರ ಎಲ್ಲರೂ ಸೇರಿಕೊಂಡು ದೀಪವನ್ನ ಅರಳಿಸುವ ಮುಖೇನ ಈ ಒಂದು ಸಮಾರೋಪ ಸಮಾರಂಭಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಅವರು ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಉದ್ಘಾಟನೆಯನ್ನ ಮಾಡಿ ಇದೀಗ ಉದ್ಘಾಟನಾ ಮಾತನ್ನ.
ಆರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲಿರ್ತಕ್ಕಂಥ ಇವತ್ತು Babbukatte ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಶಾಲೆ ವತಿಯಿಂದ ಐವತ್ತನೇ ವರ್ಷದ ಒಂದು ಸಂಭ್ರಮವನ್ನು ತಾವೆಲ್ಲರೂ ಕೂಡ ಭಾಳ ಅದ್ಧೂರಿಯಾಗಿ ಆಚರಿಸ್ತಾ ಇದ್ರಿ. ಇಲ್ಲಿಕ್ಕಿಂತ ಮುಂಚೆ ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮ, ಶತಮಾನೋತ್ಸವದ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ. ಭಾಳ ಅದ್ಭುತ ಆಗಿರ್ತಕ್ಕಂಥ ದಿನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ವೇದಿಕೆ ಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರಾಗಿ, ಸಚಿವರಾಗಿ ಇವತ್ತು ನಮಗೆಲ್ಲರಿಗೂ ಮಾರ್ಗದರ್ಶನ ಕೊಡ್ತಕ್ಕಂಥ, ಆ ವಿಧಾನಸಭೆಯ ಪೀಠದಲ್ಲಿ ಅಲಂಕರಿಸ್ತಕ್ಕಂಥ ಆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ನೀವಿವತ್ತು ಏನು ಯು ಟಿ ಖಾದರ್ ಸಾಹೇಬ್ರನ್ನ ಅಲ್ಲಿ ಕೂರಿಸ್ತಿದ್ದೀರಿ. ಯು ಟಿ ಖಾದರ್ ಸಾಹೇಬ್ರಿಗೂ ನಾನು ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಆ ಸ್ಥಾನಕ್ಕೆ ಕಳಿಸ್ತಕ್ಕಂಥ ಈ ನೀವೆಲ್ಲರೂ ಕೂಡ ಈ ಕ್ಷೇತ್ರದ ಮತದಾರರಿಗೆ ನಾನು ವಿಶೇಷವಾಗಿ ಎಲ್ಲರೂ ಕೂಡ ನಾನು ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯು ಟಿ ಖಾದರ್ ಸಾಹೇಬರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ, ದಯವಿಟ್ಟು ಕ್ಷಮಿಸ್ಬೇಕಾಗತ್ತೆ, ನನಗೆ ಹೆಸರು ಗೊತ್ತಾಗೋದಿಲ್ಲ, ಎಲ್ಲ ಗಣ್ಯರೇ, ನಮ್ಮ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಮುಖ್ಯೋಪ ಪ್ರಿನ್ಸ್ ಟೀಚರ್ಸ್ ಇದ್ದಾರೆ, ಮುಖ್ಯ ಶಿಕ್ಷಕರಿದ್ದಾರೆ, ಶಿಕ್ಷಕರ ವೃಂದದವರಿದ್ದಾರೆ, ಹಳೆ ಸ್ಟೂಡೆಂಟ್ಸ್ ಅವರಿದ್ದಾರೆ, ಎಲ್ಲ ಸಾಕಷ್ಟು ಜನರು ಕೂಡ ಜನಪ್ರತಿನಿಧಿಗಳು ಕೂಡ ಇರ್ಬೋದು. ಅವರಿಗೂ ಕೂಡ ನನ್ನ ಗೌರವವನ್ನು ಕೊಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪೋಷಕರು ಮತ್ತು ವಿಶೇಷವಾಗಿ ಈ ಭಾಗದ ಎಲ್ಲ ಸ್ನೇಹಿತರಿಗೂ ಮತ್ತು ವಿಶೇಷವಾಗಿ ನಮ್ಮ ಇಲಾಖೆಯಲ್ಲಿ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಇಲಾಖೆಯಿಂದ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಭಾಳ ಒಳ್ಳೆ ಪುಣ್ಯದ ದಿವಸ ನನಗಂತೂ, ಯಾಕಂದರೆ ಇವತ್ತು ನೆನ್ಪಿಡ್ಕೊಳ್ತೀನಿ ಯಾವತ್ತೂ ಕೂಡ. ಇವತ್ತು ಬೆಳಗ್ಗೆ ಶಿವಮೊಗ್ಗದಲ್ಲಿದ್ದೆ. ಇವತ್ತು ಗಣರಾಜ್ಯೋತ್ಸವ ಎಪ್ಪತ್ತಾರನೇ ವರ್ಷ, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ನೆನಪು ಮಾಡಿ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಭಾರತದ ಒಂದೇ ತಾಯಿಯ ಮಕ್ಕಳು, ಎಲ್ಲ ಸರ್ವ ಜನಾಂಗದವರು ಕೂಡ ಸರ್ವ ಧರ್ಮದವರು ಕೂಡ ಒಂದೇ ತಾಯಿಯ ಕುಟುಂಬದ ರೀತಿಯಲ್ಲಿ ನಾವು ಬದುಕಬೇಕು, ಬಾಳಬೇಕು, ಯಾವ ರೀತಿ ಭಾರತ ದೇಶದ ಪ್ರಜೆಯಾಗಿ ಬದುಕಬೇಕು ಅಂತ ಹೇಳಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಅದನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಪುಣ್ಯದ ದಿನದಂದು ಶಿವಮೊಗ್ಗದಲ್ಲಿ ಇವತ್ತು ಬೆಳಗ್ಗೆ ಫ್ಲ್ಯಾಗ್ ಹಾಸ್ಟಿಂಗ್ ಎಲ್ಲ ಮಾಡಿ ಪೆರೇಡ್ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದೆ. ಅದಾದ ಮೇಲೆ ನನಗೆ ಖಾದರ್ ಸಾಹೇಬ್ರು ಏನಾದ್ರು ಕರೆದ್ರೆ ನಾನು ಇಲ್ಲ ಅಂತ ಹೇಳಿಲ್ಲ, ಯಾವತ್ತೂ ಕೂಡ ಹೇಳೋಕ್ಕಾಗೋದು ಇಲ್ಲ.
ಯಾವತ್ತೂ ಕೂಡ ಅವ್ರು ಕರೆದಾಗೆಲ್ಲ ಉಳ್ಳಾಳ ಭಾಗದಲ್ಲಿ ನಮ್ಮ ಪಕ್ಷದ ಪರವಾಗಲಿ ಚುನಾವಣೆ ಪೂರ್ವಕವಾಗಿ ಇವತ್ತು ಕೂಡ ನಮ್ಮ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಇದಾದ ಮೇಲೆ ಇನ್ನೂ ಒಂದು ಕಾರ್ಯಕ್ರಮ ಇದೆ ಅವ್ರ ಜೊತೆನೆ, ಅದಾಗಿ ಮುಗಿಸ್ಕೊಂಡು ನೀನು ಹೋಗ್ಬೇಕಂತ ನಾನು ಹೋಗಲೇಬೇಕು. ಯಾಕೆಂದರೆ ನನ್ನ ಕ್ಷೇತ್ರದಲ್ಲಿ ನಾಳೆ ನನ್ನ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳಿದ್ದಾವೆ, ನಾಳೆ ನಾಡ್ದು ಎಲ್ಲ ಅದಕ್ಕೂ ಹೋಗ್ಬೇಕಾಗತ್ತೆ. ಆದರೆ ಇವತ್ತು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ದಿನದಲ್ಲಿ ನೋಡಿ, ಈಗ ತಾನೇ ಬಂದ ತಕ್ಷಣ ಸರ್ ಇಲ್ಲಿ ಆರ್ ಟಿ ಸಿ ಇಲ್ಲ ಅಂತ ಹೇಳಿದರು, ಮನಸ್ಸಿಗೆ ನೋವಾಗ್ತದೆ. ಯಾಕೆಂತ ಹೇಳಿದರೆ ಮುಂಚೆ ಅಲ್ಲಿ ನೂರು ವರ್ಷದ ಕಾರ್ಯಕ್ರಮದಲ್ಲಿ ಎಲ್ಲ ಯಾರ್ಯಾರು ದಾನಿಗಳು ಕೊಟ್ಟಿದ್ರು ಅವ್ರ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಎಲ್ಲರಿಗೂ ಈಗ ಸನ್ಮಾನ ಮಾಡಿ ಬಂದ್ವಿ. ಇಲ್ಲಿ ಅದೇ ಮಕ್ಕಳು ಏನು ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಮುಂದಿನ ದಿನದಲ್ಲಿ ಕೆಲವು ಕಾನೂನು ತರಬೇಕಾಗತ್ತೆ ವಿದ್ಯಾಭ್ಯಾಸಕ್ಕೆ. ಯಾಕೆಂದರೆ ನಾವೆಲ್ಲರೂ ಇಲ್ಲಿ ಕುತ್ಕೊಂಡಿದ್ದೀವಿ ಅಂದರೆ ವಿದ್ಯಾಭ್ಯಾಸವನ್ನು ತಗೊಳ್ತಾ ಇದ್ದೀರಿ, ಅದು ಹಳೆ ವಿದ್ಯಾರ್ಥಿಯ ಸಂಘದ ಅಧ್ಯಕ್ಷರಿದ್ದೀರಿ, ನೀವೆಲ್ಲರೂ ಇವತ್ತಿದ್ದೀರಿ ಅಂತ ಹೇಳಿದರೆ ಯಾರು ಈ ಭೂದಾನವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಆ ಭೂದಾನ ಕೊಡ್ತಕ್ಕಂಥವರೇ ಈ ಮೊದಲನೇ ಇವತ್ತು ಕಾರ್ಯಕ್ರಮದ ಆ ಆ ಶುಭವನ್ನು ಅವ್ರಿಗೆ ಕೊಡಬೇಕಾಗತ್ತೆ, ಆ ಗೌರವವನ್ನು ಅವ್ರಿಗೆ ಕೊಡಬೇಕಾಗತ್ತೆ. ಇಲ್ಲಾಂದರೆ ನಾವು ಈ ಕಾರ್ಯಕ್ರಮ ಮಾಡೋಕ್ಕಾಗ್ತಾ ಇರಲಿಲ್ಲ, ಇಲ್ಲಿ ಶಾಲೆನೇ ಪ್ರಾರಂಭ ಆಗ್ತಾ ಇರಲಿಲ್ಲ, ಇಲ್ಲೆಲ್ಲರೂ ನೀವು ಶಿಕ್ಷಕರು ಕೂಡ ಇರ್ತಿರ್ಲಿಲ್ಲ, ಮಧು ಬಂಗಾರಪ್ಪವರು ಬಂದು ಇಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಖಾದರ್ ಅವರು ಕೂಡ ನಾವು ಸೇರ್ತಕ್ಕಂಥದ್ದು. ಅದಕ್ಕೆ ಇದು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮತ್ತು ಎಲ್ಲರೂ ಕೂಡ ನಾವೆಲ್ಲರೂ ಮಾಡಬೇಕಾಗ್ತದೆ. ಯಾಕೆಂದರೆ ಶಿಕ್ಷಣ ಭಾಳ ಇಂಪಾರ್ಟೆಂಟ್, ಭಾಳ ಮುಖ್ಯ ಮಕ್ಕಳಿಗೆ. ನಾನು ಸಿದ್ದರಾಮಯ್ಯ ಸಾಹೇಬರು ನನಗೆ ಈ ಇಲಾಖೆ ಕೊಡಬೇಕಾದ್ರೆ, ಸರ್ ಖಾದರ್ ಸರ್ ನನಗೆ ನಾನು ಒಂದು ನಿಮ್ಮ ಮಾತಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿರಲಿಲ್ಲ, ನನಗೆ ಬೇರೆ ಏನೋ ಇಲಾಖೆ ಕೊಟ್ಟಿದ್ದರು ಸರ್. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು ಯಾವುದು ಅಂತ, ನಾನು ಹೇಳಕ್ಕೆ ಹೋಗಲ್ಲ ಇವಾಗ. ಆದರೆ ಈ ಇಲಾಖೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನನಗೆ ಸ ಸಿದ್ದರಾಮಯ್ಯ ಸಾಹೇಬರು ಯಾವುದೋ ಇಲಾಖೆ ಕೊಟ್ಟಿದ್ರಂತೆ. ನಾನು ಒ ಬಿ ಸಿ ಬೇರೆ ಪ್ರೆಸಿಡೆಂಟು ಮತ್ತು ಬೇರೆ ಬೇರೆ ರಾಜಕೀಯವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೆ. ಆದರೆ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು, ಇಲ್ಲ ಮಧುಗೆ ಇದು ಭಾಳ ಈಸಿ ಆಗುತ್ತೆ ಇಲಾಖೆ, ಬೇಡ ಅವನಿಗೆ ಕಷ್ಟದ ಕೊಡಿ ಅಂತ ಹೇಳಿದ್ದಾರೆ. ಆಮೇಲೆ ಸಿದ್ದರಾಮಯ್ಯ ಸಾಹೇಬರು, ಇಲ್ಲ ಬೇಡ ಇದು ಭಾಳ ಕಷ್ಟ ಆಗುತ್ತೆ, ಅವ್ನು ಮೊದಲನೇ ಸತಿ ಮಿನಿಸ್ಟ್ರ್ ಬೇರೆ ಆಗ್ತಾ ಇರೋದು, ಅವನಿಗೆಲ್ಲ ಹಂಗೆ ತೊಂದರೆ ಕೊಡೋದು ಬೇಡ ಅಂತ ಹೇಳಿದರೆ, ಸುರ್ಜೇವಾಲ ಅವರು ಇಲ್ಲ ಮಧು ಕಷ್ಟ ಕೊಡಿ, ಅವನು ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ ವಿಶ್ವಾಸವನ್ನು ಇಟ್ಟು ಇವತ್ತು ನನಗೆ ಈ ಇಲಾಖೆಯನ್ನು ಕೊಟ್ಟಿದ್ದಾರೆ. ಅಂದರೆ ವಿಶ್ವಾಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನನ್ನ ಮೇಲೆ ಇಟ್ಟಿದ್ದಾರೆ. ಬೆಳಗ್ಗೆ ಎದ್ದು ನಾವು ಕೂಡ ದೇವರನ್ನು ನೋಡ್ತೀವಿ, ನಾವು ನಾವು ದೌರದ ಧರ್ಮದ ದೇವರನ್ನು. ಇವತ್ತು ನಾನು ಅದನ್ನ ಸ್ವಲ್ಪ ಬದಲಾವಣೆ ಮಾಡಿಕೊಡಿ, ನಮ್ಮ ದೇವರುಗಳ ಜೊತೆಗೆ ನಿಜವಾದ ದೇವರು ಯಾರು ಅಂತ ಹೇಳಿದರೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಕೆಲಸವೇ ಇವತ್ತು ಕಾಯಕವೇ ಕೈಲಾಸ ಅಂತಕ್ಕಂಥದ್ದನ್ನು ಇವತ್ತು ಏನು ನಾವು ಹೇಳ್ಕೊಂಡು ಬಂದಿದ್ದೀವಿ, ಮಕ್ಕಳಿಗೆ ಸೇವೆ ಮಾಡದೆ ದೇವರ ಕೆಲಸ ಅಂತ ಹೇಳಿ. ಅದಕ್ಕೆ ಇವತ್ತು ಭಾಳ ಪುಣ್ಯದ ಕೆಲಸ ಅಂತ ಹೇಳಿ ಇವತ್ತಿನ ಒಂದು ವಾತಾವರಣದಲ್ಲಿ ನಮ್ಮ ದೇಶದಲ್ಲಿ ಮಕ್ಕಳಿಗೆ ಏನು ಬೇಕು ಅಂದರೆ ವಿದ್ಯಾಭ್ಯಾಸ ಬೇಕು. ಇವತ್ತು ರಾಜಕಾರಣದಲ್ಲಿ ಯಾವ ಯಾವ ರೀತಿಯಲ್ಲಿ ನಮ್ಮ ದೇಶ ಹೆಂಗೆ ಹೆಂಗೆ ಹೋಗ್ತಾ ಇದೆ ಅಂಥೇಳಿ ನಾವು ಚರ್ಚೆ ಮಾಡೋಕ್ಕೆ ಹೋದರೆ ಬೇಕಾದಷ್ಟು ಚರ್ಚೆ ಮಾಡ್ಬೋದು. ಆದರೆ ಮಕ್ಕಳಿಗೆ ಒಳ್ಳೆ ಭವಿಷ್ಯ, ಒಳ್ಳೆ ದಿಕ್ಕು ತೋರಿಸ್ಬೇಕಂದ್ರೆ ಅದೇನಾದ್ರು ಸಾಧ್ಯ ಇದ್ದರೆ ಅದು ವಿದ್ಯಾಭ್ಯಾಸದಿಂದ ಮಾತ್ರ ಸಾಧ್ಯ ಆಗುತ್ತೆ, ಇನ್ನು ಯಾವುದರಿಂದನೂ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಎಪ್ಪತ್ತಾರು ಸಾವಿರ ಶಾಲೆಗಳಿದ್ದಾವೆ.
ನನ್ನ ಇಲಾಖೆಯಲ್ಲಿ. ಸುಮಾರು ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಸೇರಿದರೆ ಐವತ್ತೆಂಟು ಸಾವಿರ ಐವತ್ತೆಂಟು ಲಕ್ಷ ಮಕ್ಕಳು ಇವತ್ತು ನನ್ನ ಇಲಾಖೆಯಲ್ಲಿ ಸೇವೆ ಮಾಡ್ತಕ್ಕಂಥ ಕೆಲಸ ಇವತ್ತು ನನಗೆ ಕೊಟ್ಟಿದ್ದಾರೆ. ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ. ಮಾನ್ಯ ಖಾದರ್ ಸಾಹೇಬ್ರಿಗೂ ಕೂಡ ನಾನು ಚರ್ಚೆ ಮಾಡ್ತಾ ಇರ್ತೀನಿ, ಸರ್ ಈ ಥರ ಸಮಸ್ಯೆ ಇದೆ, ಯಾಕೆಂದರೆ ಅವ್ರಿಗೂ ಕೂಡ ಅನುಭವಗಳಿದ್ದಾವೆ. ಸಾಕಷ್ಟು ಸಂದರ್ಭದಲ್ಲಿ ಅವರು ಕೂಡ ಸಚಿವರಾಗಿರ್ತಕ್ಕಂಥದ್ದು, ಜನರ ಸಮಸ್ಯೆ, ಶಾಲೆಗಳ ಸಮಸ್ಯೆ ಅದು ಗೊತ್ತಾದಾಗ ಸಾಕಷ್ಟು ಸಮಸ್ಯೆಗಳು. ಆದರೆ ಎರಡು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ನಾವು ತೀರ್ಮಾನ ತೊಗೊಂಡಿದ್ದೀವಿ. ಅದನ್ನು ಹೆಚ್ಚು ಅದನ್ನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇದಕ್ಕಿಂತ ಮುಂಚೆ ಮಾತಾಡ್ಬೇಕಾದ್ರೆ ಹೇಳಿದರು ಸರ್, ಮ ಮಿಡ್ ಡೇ ಮೀಲ್ ಅಂತ ಸ್ಟಾರ್ಟ್ ಆಗಿದ್ದು ಸರ್. ಇದಕ್ಕಿಂತ ಪೂರಕವಾಗಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯ ಮುಖ್ಯಮಂತ್ರಿಗಳಿರಬೇಕಾದ್ರೆ ಮಿಡ್ ಡೇ ಮೀಲ್ ಅಂತ ಸ್ಟಾರ್ಟ್ ಮಾಡಿದರು ಸರ್. ಅದಕ್ಕಿಂತ ಮುಂಚೆ ನಾನು, ಯಾಕೆಂದರೆ ನಮ್ಮ ತಂದೆ ಬಂಗಾರಪ್ಪಾಜಿಯವರು ಯಾವತ್ತೂ ಕೂಡ ಹೇಳಿದರು, ನಾನು ನಮ್ಮ ತಂದೆಯವ್ರನ್ನ ನೆನೆಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನನಗೆ ಇಲ್ಲಿ ಪರಿಚಯ ಮಾಡಬೇಕಾದ್ರೆ ಮಧು ಬಂಗಾರಪ್ಪ ಸಚಿವರು ಅಂತ ಹೇಳಲಿಲ್ಲ, ಮಧು ಬಂಗಾರಪ್ಪ ಸಚಿವರು ಅಂತ ಹೇಳಲಿಲ್ಲ, ಬಂಗಾರಪ್ಪ ಅವರ ಮಗ ಮಧು ಬಂಗಾರಪ್ಪ ಅಂತ. ಅದು ಜೀವನ ಇಡೀ ನನಗದು ಒಂದು ದೊಡ್ಡ ಕೊಡುಗೆ, ಒಂದು ಶಕ್ತಿ ಒಂದು ಕಡೆಯಲ್ಲಿ. ಸರ್, ಮುಂಚೆ ಈ ಮಿಡ್ ಡೇ ಮೀಲ್ ಶುರು ಆಗೋಕ್ಕಿಂತ ಮುಂಚೆ ಗ್ರಾಮೀಣ ಭಾಗದಲ್ಲಿ ಮಕ್ಕಳನ್ನು ಕಳಿಸ್ತಾ ಇರಲಿಲ್ಲ ಸರ್. ಯಾಕೆಂದರೆ ತಂದೆ ತಾಯಿಯವರು ಅವರ ಮಕ್ಕಳನ್ನು ಮನೇಲಿ ಬಿಡೋಕ್ಕಾಗಲ್ಲ ಅಂತ ಹೇಳಿ ಹೊಲಕ್ಕೋ ಗದ್ದೆಗೆ ಹೋಗ್ಬಿಟ್ಟು ಒಂದು ಸೀರೆಯಲ್ಲಿ ಜೋಕಾಲಿ ಥರ ಮಾಡಿ ಅವರ ಮಕ್ಕಳನ್ನು ಬಿಟ್ಟುಬಿಡೋರು. ಗಂಡ ಹೆಂಡತಿ ಇಲ್ಲಿ ಹೋಗಿ ಕೂಲಿ ಕೆಲಸ ಮಾಡಿಕೊಂಡು ಅವರು ದುಡಿಮೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಅವ್ರಿಗೆ ಶಿಕ್ಷಣದಲ್ಲಿ ಅವರು ವಂಚಿತರಾಗೋರು. ಆವಾಗ ತಂದೆ ಬಂಗಾರಪ್ಪಾಜಿಯವರು ಒಂದು ಕಾರ್ಯಕ್ರಮ ತಂದ್ರು ಸರ್, ಅಕ್ಷರ ತುಂಗನೋ ಅಕ್ಷರನೋ ಏನೋ ಅಂತ ಇದೆ. ಏನಂತ ಹೇಳಿದರೆ, ಸರ್ಕಾರಿ ಶಾಲೆಗೆ ಯಾರ್ಯಾರು ಮಕ್ಕಳನ್ನು ಕಳಿಸ್ತೀರಿ ಅವರಿಗೆಲ್ಲರಿಗೂ ದಿನ ಒಂದು ರೂಪಾಯಿ ಸ್ಟೈಫಂಡ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಬಂಗಾರಪ್ಪಾಜಿಯವರು ಅವರು ಮುಖ್ಯಮಂತ್ರಿ ಇರ್ಬೇಕಾದ್ರೆ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡರಲ್ಲಿ ಅತಿ ಹೆಚ್ಚಿನ ಮಕ್ಕಳ ಸಂಖ್ಯೆ ಅಡ್ಮಿಷನ್ ಆಗಿದ್ದು ಯಾವಾಗ ಅಂತ ಹೇಳಿದರೆ ಬಂಗಾರಪ್ಪಾಜಿಯವರು. ಯಾಕೆಂದರೆ ಮಕ್ಕಳು ಅವರಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು, ಯಾಕೆಂದರೆ ಯಾವ ರೀತಿ ಎಲ್ಲೆಲ್ಲಿ ಬೆಳೀತಾರೆ, ಎಲ್ಲ ಮಕ್ಕಳಲ್ಲೂ ಎಲ್ಲ ಕಲೆನೂ ಇರ್ತದೆ. ಹಾಡ್ಬೋದು ಅವ್ರು, ಯು ಟಿ ಖಾದರ್ ಅವ್ರು ಆಗ್ಬೋದು, ಮಧು ಬಂಗಾರಪ್ಪ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು ಅವರು. ಆದರೆ ಆ ಕೊಡ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ಅವ್ರು ಚಿಕ್ಕವ್ರು ಇರ್ಬೇಕಾದ್ರೆ ನಾವು ಕೊಡಲಿಲ್ಲ ಅಂತ ಹೇಳಿದರೆ ತಪ್ಪಾಗುತ್ತೆ. ಆ ಶಿಕ್ಷಣ ಇಲಾಖೆಯನ್ನು ನನಗೇನು ಕೊಟ್ಟಿದ್ದಾರೆ, ನಾನು ಒಂದು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಸರ್ಕಾರಿ ಶಾಲೆಯಲ್ಲಿ ಈಗ ಊಟ ಕೊಡ್ತೀವಿ, ಮಧ್ಯಾಹ್ನ ಮೊಟ್ಟೆ ಕೊಡ್ತಾ ಇದ್ದೀವಿ. ಮುಂಚೆ ಎಲ್ಲ ಒಂದು ಎರಡು ಕೊಡೋರು, ಈಗ ಇಡೀ ವಾರದ ತುಂಬ ಐ ಆರು ದಿವಸನೂ ಕೂಡ ಮಧ್ಯಾಹ್ನ ಬಿಸಿ ಊಟದ ಜೊತೆಗೆ ದಿನ ಒಂದು ಮೊಟ್ಟೆ. ಯಾಕೆಂದರೆ ಪೌಷ್ಟಿಕತೆ ಭಾಳ ಮುಖ್ಯ ಆಗ್ತದೆ. ಅದ್ರ ಜೊತೆಗೆ ಬುಕ್ಸ್ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಶೂಸ್ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ, ಬೆಳಗ್ಗೆ ಹಾಲು ಕೊಡ್ತೀವಿ, ವಾರದಲ್ಲಿ ಮೂರು ದಿವಸ ರಾಗಿ ಮಾಲ್ಟ್ ಅಂತ ಹೇಳಿ ಮಿಕ್ಸ್ ಮಾಡಿ ಅವರಿಗೆ ಪೌಷ್ಟಿಕತೆಗೆ ನಾವು ಕೊಡ್ತಾಯಿದ್ದೀವಿ. ನಾನು ಪೇರೆಂಟ್ಸಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮಕ್ಕಳಿಗೆ ಅಡ್ಮಿಷನ್ ಮಾಡಿ ಅಷ್ಟಕ್ಕೆ ನಿಲ್ಲಿಸಬೇಡಿ. ಮಕ್ಕಳನ್ನು ಕಡ್ಡಾಯವಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಶಾಲೆಗೆ ನೀವು ಆಗಿ ಕಳಿಸ್ಬೇಕು. ಅದು ಒಂದೇ ನಾನು ನಿಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅಡ್ಮಿಷನ್ ಮಾಡಿಬಿಟ್ರೆ ಆಗೋದಿಲ್ಲ, ಮಕ್ಕಳು ಬುದ್ಧಿವಂತರ ಆಗೋದಿಲ್ಲ. ಮಕ್ಕಳನ್ನ ಶಾಲೆಗೆ ದಿನ ಕರೆಕ್ಟ್ ಟೈಮಿಗೆ ಕಳಿಸ್ಬೇಕಾಗತ್ತೆ, ವಾರ ಇಡೀ ಕಳಿಸ್ಬೇಕಾಗತ್ತೆ. ನಮ್ಮಲ್ಲೆಲ್ಲ ಜಾತ್ರೆ ಬಂತು ಅಂದರೆ ಮೂರು ಮೂರು ದಿವಸ ರಜಾ ಹಾಕ್ಬಿಡ್ತಾರೆ. ಮೂರು ದಿವಸ ರಜಾ ಹಾಕಿದರೆ ನಾವು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ತಮಗೆ. ಒಂದು ದಿವಸ ಮಕ್ಕಳಿಗೆ ನೀವು ಶಾಲೆಯನ್ನು ಕಳಿಸ್ಲಿಲ್ಲ ಅಂತ ಹೇಳಿದರೆ ಆ ಜೀವನದಲ್ಲಿ ಆ ಮಗುಗೆ ಆ ಮತ್ತೆ ಒಂದು ದಿವಸ ಆ ಏನು ಕಳೆದೋಗಿರ್ತದೆ ಅದು ಸಿಗೋದಿಲ್ಲ. ಅದನ್ನು ಮಾತ್ರ ನೀವು ದಯವಿಟ್ಟು ಮಾಡೋಕ್ಕೆ ಹೋಗಬೇಡ್ರಿ. ಅದನ್ನು ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿ. ಇಡೀ ರಾಜ್ಯದಲ್ಲಿ ಎಲ್ಲರೂ ಒಳ್ಳೆ ಶಿಕ್ಷಕರಿದ್ದಾರೆ ಅಂತ ಹೇಳಿದರೆ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್, ನಾನು ಈ ಸ್ಯಾಂಟಿಟಿ ಆಫ್ ಎಕ್ಸಾಮ್ನ ತರೋದಕ್ಕೆ, ಈ ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡಲಿಕ್ಕೆ ಸ್ವಲ್ಪ ಕೆಲವು ಈ ವೆಬ್ಕಾಸ್ಟಿಂಗ್ ಮಾಡಿ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತಂದೆ. ಅದರಿಂದ ಒಂದು ಟೆನ್ ಪರ್ಸೆಂಟು ನಮಗೆ ರಿಸಲ್ಟ್ ಕೂಡ ಹೊಡ್ತಾ ಬಿತ್ತು. ಏನು ತೊಂದರೆ ಏನಿಲ್ಲ. ಆದರೆ ನಾವು ಎಲ್ಲಿದ್ವಿ, ನಾವು ಮಕ್ಕಳು ಎಲ್ಲಿದ್ವಿ ಅಂತ ಹೇಳಿ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ಮಕ್ಕಳನ್ನು ತಯಾರಿ ಮಾಡ್ತಕ್ಕಂಥದ್ದನ್ನು ವ್ಯವಸ್ಥೆ ಸ್ವಲ್ಪ ಹಾಳಾಗಿತ್ತು. ಆದರೆ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದರು, ಇಲ್ಲ ಮಧು ಒಳ್ಳೆ ಕೆಲಸವನ್ನು ಮಾಡಿದ್ರಿ, ಇದೇ ರೀತಿ ಆಗಲಿ ಅಂತೇಳಿ. ಯಾಕೆಂದರೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಸರ್ಕಾರಿ ಶಾಲೆಯಲ್ಲಿ ನೀವು ಅಂತ ತಿಳ್ಕೊಳ್ಬೇಕಾಗತ್ತೆ. ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ಒಂದು ಹೆಣ್ಣು ಮಗಳು ಅಂಕಿತಾ ಅಂತ ಹೇಳಿ, ಮುಂಚೆ ಎಲ್ಲ ಐದೈದು ಆರಾರು ಜನರು ಈ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಳ್ಳೋರು. ಹೆಂಗೆ ತಗೊಳ್ಳೋ ಅಂತಲೇ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಸರ್, ಅದು ನಿಂತಿದೆ ಈಗ. ಆದರೆ ಈ ಸತಿ ಒಂದೇ ಒಂದು ಮಗು ತೊಗೊಂಡಿದ್ದು, ಅದು ಯಾರು ಅಂತ ಹೇಳಿದರೆ ಅಂಕಿತಾ ಅಂಥೇಳಿ. ಅವ್ರು ಎಲ್ಲಿ ಓದಿದ್ದು ಅಂದರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೊಗೊಂಡಿದ್ದಾರೆ. ಅದಕ್ಕೆ ನಾನು ಪೋಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲದಕ್ಕೂ ಸರ್ಕಾರ ಇಷ್ಟೊಂದು ಸಹಕಾರ ಮಾಡ್ತಾ ಇದೆ, ನೀವು ಅದನ್ನು ಭಾಳ ಶ್ರದ್ಧೆಯಿಂದ, ಯಾಕೆಂದರೆ ಮಕ್ಕಳು ಟೀಚರ್ಸು ಏನಿದ್ದಾರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲರೂ ಕೂಡ ಮೆರಿಟೆಡ್, ಯಾರು ಇನ್ಫ್ಲೂಯೆನ್ಸ್ ಮೇಲೆ ಬರೋದಿಲ್ಲ, ಎಲ್ಲರೂ ಕೂಡ ಮೆರಿಟೆಡ್ ಟೀಚರ್ಸ್ ಇರೋದ್ರಿಂದ ನಿಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳಿಸಿ, ಅದರಿಂದ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಈ ದೇಶದ ಒಳ್ಳೆ ಪ್ರಜೆ ಆಗಲಿಕ್ಕೆ ಅವಕಾಶನೂ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಇನ್ನೂ ಮಾತಾಡೋಕ್ಕೆ ಆಸೆ ಇದೆ ನನ್ನ ಇಲಾಖೆ ವತಿಯಿಂದ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಇನ್ನೊಂದು ದಿವಸ ನಾನು ಬರ್ತೀನಿ. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದನ್ನು ಏನು ಮಾನ್ಯ ಸಿದ್ದರಾಮಯ್ಯವರು ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಹಿರಿಯರು ಕೊಟ್ಟಿದ್ದೀರ ಕೊಟ್ಟಿದ್ದಾರೆ. ಮತ್ತು ಯು ಟಿ ಖಾದರ್ ಅವರು ಕೂಡ ಸಾಂದರ್ಭಿಕವಾಗಿ ನನಗೆ ಏನು ಸಲಹೆ ಮಾರ್ಗವನ್ನು ಕೊಡ್ತಾರೆ, ಅದನ್ನು ಮಕ್ಕಳ ಹಿತದೃಷ್ಟಿಯಿಂದ ಅವರ ಬೆಳವಣಿಗೆ ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ಅವರ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥ ಆ ಶಕ್ತಿ ಏನಿದೆ ಅದನ್ನು ಕೊಡ್ತಕ್ಕಂಥದ್ದನ್ನು ಮಧು ಬಂಗಾರ ಪ್ರಾಮಾಣಿಕವಾಗಿ ಸೇವೆಯನ್ನು ಯಾವತ್ತೂ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿ, ಈ ಐವತ್ತನೇ ವರ್ಷದ ಏನು ಕಾರ್ಯಕ್ರಮವನ್ನು ನಾವು ತಾವೆಲ್ಲರೂ ಕೂಡ ನೀವು ಮಾಡ್ತಾಯಿದ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ರಿ. ಮುಂದಿನ ದಿನಗಳಲ್ಲಿ ಎಪ್ಪತ್ತೈದು ವರ್ಷ ಆಗಲಿ, ನೂರು ವರ್ಷ ಆಗಲಿ, ಇದನ್ನು ಸಾಕಷ್ಟು ವಿದ್ಯಾಭ್ಯಾಸವನ್ನು ತಗೊಂಡು ಈ ಕ್ಷೇತ್ರಕ್ಕೆ ಆ ಮಕ್ಕಳಿಂದ ಒಳ್ಳೆಯ ಭವಿಷ್ಯ ರೂಪಿಸ್ತಕ್ಕಂಥ ಪ್ರಜೆಯಾಗಿ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಏನು ಖಾದರ್ ಅವರು ನೀವೆಲ್ಲರೂ ಕೂಡ ಏನು ಈ ಕಾರ್ಯಕ್ರಮವನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸಾಕ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾಯಿದ್ದೀರಿ. ಎಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥದ್ದನ್ನು ಹೇಳಿ ಮತ್ತೊಮ್ಮೆ ಇಲ್ಲಿ ಎಲ್ಲರೂ ಏನು ಹಳೆ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಯಾರ್ಯಾರು ನಮ್ಮನ್ನೆಲ್ಲ ಕರೆಸಿ ಒಂದು ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀರಿ. ಹಾಗೂ ವಿಶೇಷವಾಗಿ ಯು ಟಿ ಖಾದರ್ ಅವರು ನನಗಿವತ್ತು ಸ್ಪೀಕರ್ ಸಾಹೇಬರು ಇವತ್ತೇನು ನನ್ನನ್ನು ಇವತ್ತು ಕರೆಸಿ ನಿಮ್ಮನ್ನೆಲ್ಲ ಮುಂದೆ ಮಾತಾಡ್ತಕ್ಕಂಥ ಅವಕಾಶವನ್ನು ಏನು ಕೊಟ್ಟಿದ್ದೀರಿ, ಮುಂದಿನ ದಿನಗಳು ಕೂಡ ಇದೇ ರೀತಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದಿಸಿ ವಿಶೇಷವಾಗಿ ಯು ಟಿ ಖಾದರ್ ಸಾಹೇಬರಿಗೆ ಗೌರವವನ್ನು ಕೊಟ್ಟು ನಾನು ಮಾತು ಮುಗಿಸ್ತೇನೆ.